ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಚಾನಲ್ದ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮ್ಮ ಅಂದವನ್ನು ಹೆಚ್ಚಿಸಲು ಈಗಿನ ಕಾಲದಲ್ಲಿ ಏನು ಮಾಡ್ತಾರೆ ಅಂದರೆ, ಈ ನರೆ ಕೂದಲು ಬಂದಾಗ ಅದಕ್ಕೆ ಬಣ್ಣವನ್ನು ಹಚ್ತಾರೆ. ಆ ಬಣ್ಣ ಅದರಲ್ಲೂ ಸಹ ರಾಸಾಯನಿಕ, ವಿವಿಧ ರೀತಿಯ ಬ್ರ್ಯಾಂಡೆಡಲ್ಲಿ ಬರುವಂತಹ ರಾಸಾಯನಿಕ. ಆ ರಾಸಾಯನಿಕ ತಲೆಗೆ ಅಪ್ಲೈ ಮಾಡೋದ್ರಿಂದ ಏನಾಗುತ್ತಂದರೆ, ನಾನಾ ರೀತಿಯ ಕಾಯಿಲೆಗಳು ಶುರುವಾಗ್ತದೆ. ನವೆ ಆಗೋದು, ಎಲ್ಲ ರೀತಿಯ ಒಂದು ಇದು ಶುರುವಾಗ್ತದೆ. ಆಗ ಅದಕ್ಕೆ ಆಯಿಂಟ್ಮೆಂಟು, ಈ ಆಯಿಂಟ್ಮೆಂಟು, ಅದು ಇದು ಅಂತ ನಾನಾ ರೀತಿಯ ಎಲ್ಲ ದೇಹಕ್ಕೆ ಅಪ್ಲೈ ಮಾಡಿಕೊಂಡು ಅದರಿಂದ ಬೇರೆ ಬೇರೆ ಅಲರ್ಜಿಗಳು, ಎಲ್ಲ ರೀತಿಯಲ್ಲಿ ಏನೇನೋ ಕಾಯಿಲೆಗಳು ಬರ್ತವೆ. ಆದರೆ ನಮ್ಮಲ್ಲೇ ಸಿಕ್ಕುವಂತಹ ಮನೆಯಲ್ಲೇ ಬೆಳೆಸಿ ಅದನ್ನು ಉಪಯೋಗಿಸ್ಕೊಳ್ಳುವಂತಹ ವಿಂಕಾ ರೋಜಾ, ನಿತ್ಯ ಮಲ್ಲಿಗೆ, ಮಶಾನ ಮಲ್ಲಿಗೆ, ಇದನ್ನು ನಾನಾ ರೀತಿಯಲ್ಲಿ ಆಯಾ ಪ್ರಾಂತ್ಯಗಳಲ್ಲಿ ಇದನ್ನು ಕರೀತಾರೆ. ಇದರ ಒಂದು ಎಲೆಯನ್ನು ಒಂದಿಷ್ಟು ಶೇಖರಿಸಿಕೊಂಡು ಚೆನ್ನಾಗಿ ತೊಳೆದುಬಿಟ್ಟು ಇದರ ರಸ ತೆಗೆದು ಅದೇ ಥರ ಒಂದೆಲಗ ಎಲೆ ರಸವನ್ನು ತೆಗೆದು ಈ ಎರಡು ಚೆನ್ನಾಗಿ ಕಾಯಿಸಿ ಅದು ಗಟ್ಟಿ ಬರಬೇಕು. ಸ್ವಲ್ಪ ಗಟ್ಟಿ ಬಂದ ಮೇಲೆ ಅದನ್ನು ಬೇಕಾದರೆ ನಮ್ಮ ಇಂಡಿಗೋ ನೀಲಿ ಅಂತ ಬರ್ತದೆ ಪೌಡ್ರು, ಅದನ್ನು ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡ್ರೆ ಯಾವುದೇ ಥರ ಇಚ್ಚಿಂಗು ಗಿಚ್ಚಿಂಗು ನವೆ ಗಿವೆ ಎಂಥದ್ದು ಇರಲ್ಲ, ಅದು ನ್ಯಾಚುರಲ್ಲು ಹೇರ್ ಡೈ ಆಗ್ತದೆ. ಈ ವಿಂಕಾ ರೋಜಾ ಬಹು ಉಪಯೋಗಿ. ಇದು BPಗೂ ಆಗುತ್ತೆ, ಶುಗರ್ಗೂ ಆಗುತ್ತೆ, ಕ್ಯಾನ್ಸರ್ಗೂ ಆಗುತ್ತೆ, ಮತ್ತು ನಮ್ಮ ಈ ಹೇರ್ ಡೈಗೂ ಸಹ ಇದನ್ನು ಉಪಯೋಗಿಸ್ಬೋದು. ಇಷ್ಟು ಅನುಕೂಲಕರವಾದಂಥ ನಮ್ಮ ಒಂದು ಪ್ರಕೃತಿ ಸಿಕ್ಕುವಂಥ ಗಿಡ ಮರ ಬಳ್ಳಿಗಳನ್ನು ನಾವೇ ಬೆಳೆಸಿಕೊಂಡು ಅದನ್ನು ಉಪಯೋಗಿಸ್ಕೊಳ್ಳೋದ್ರಿಂದ ನಮಗೆಷ್ಟು ಅನುಕೂಲ ಆಗುತ್ತೆ. ಅದೇ ಈ ಹೇರ್ ಡೈ ಅವೆಲ್ಲ ಹಾಕಿ ಏನಾಗುತ್ತಂದರೆ ಇನ್ನೂ ಜಾಸ್ತಿ ಕಾಯಿಲೆಗಳಲ್ಲಿ ಬಂದು ಆ ಕಾಯಿಲೆಗಳನ್ನ ವಾಸಿ ಮಾಡ್ಕೋಬೇಕಂದ್ರೆ ಮತ್ತೊಂದು ಇನ್ನೊಂದು ಅದೊಂದು ಆ ರಾಸಾಯನಿಕ ಇದು ಬಳಸಿ ನಮ್ಮ ದೇಹವನ್ನು ಹಾಳು ಮಾಡ್ಕೋ ಬದಲು ಈ ಥರ ಪ್ರಕೃತಿ ಸಿಕ್ಕುವಂಥ ಗಿಡ ಮರ ಬಳ್ಳಿಗಳಿಂದ ನಾವು ಉಪಯೋಗಿಸ್ಕೊಂಡ್ರೆ ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ. ಎಲ್ಲ ಇದು ಪ್ಲ್ಯಾಂಟ್ ಬೇಸ್ಡ್, ತೊಂದರೆ ಇಲ್ಲ. ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಬೋದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಎಲ್ರಿಗೂ ಪ್ರತಿಯೊಬ್ಬರು ಮಾಡಿಕೊಳ್ಳಿ. ನಮಸ್ಕಾರ ಸ್ನೇಹಿತರೆ.